Sound please. ಹೌದು.
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ಇಂತಹ ಅಪೂರ್ವವಾಗಿರುವಂತಹ ಸಮಾಜಮುಖಿ ಕಾರ್ಯಗಳನ್ನು ಮಾಡುವಂತಹ, ಸಮ ಸಮಾಜ ನಿರ್ಮಾಣಕ್ಕಾಗಿ ತಮ್ಮ ಬದುಕನ್ನೇ ಮತ್ತೊಮ್ಮೆ ವಿಶ್ವಗುರು ಬಸವಣ್ಣನವರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ಛಾಯಾಚಿತ್ರಕ್ಕೆ ಪರಮ ಪೂಜ್ಯರು ಮುನ್ನಡೆಯಲು. ಹೌದು, ಕೈ ಮೇಲೆ ಎತ್ತಿ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ. ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ, ಕರುನಾಡಿನ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನ ಹೃದಯ ತುಂಬಿದ ಅನಂತ ಶರಣ ಶರಣಾರ್ಥಿಗಳು ತಮಗೆ.
ಏನಾದರೂ ಸೂಚನೆ ಬಂದ್ರೆ ಮಾತ್ರ ಅಲ್ಲೇ ಮುಖ್ಯ ವೇದಿಕೆಗೆ ತೆಗೆದುಕೊಂಡು ಬರಬೇಕು. ವಿಶ್ವಗುರು ಬಸವಣ್ಣನವರ ಭಾವಚಿತ್ರವನ್ನ ಹಾಕಿ ನೀವು ಹಾಕಿ ಮಾಡಿ. ನಾವು ಏನೋ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತೀವಿ, ನಾವು ಹೇಳಿದಾಗ ಮಾತ್ರ ಅಲ್ಲಿ ಹಾಕಬೇಕು. ಅಲ್ಲಿ ಬಸವಣ್ಣನವರ ಭಾವಚಿತ್ರವನ್ನ ಇದೀಗ ಅನಾವರಣಗೊಳಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಶರಣು ಶರಣಾರ್ಥಿಗಳು. ದಯವಿಟ್ಟು ಮುಂದಿನ ಕಾರ್ಯಕ್ಕೆ ತಾವು ಅನುಕೂಲ ಮಾಡಿಕೊಡ್ಬೇಕು. ಭಾವಚಿತ್ರಗಳು ನಮ್ಮೆಲ್ಲರ ಮೈಮನ ಸೂರೆಗೊಳ್ತಾ ಇರುವಂತದ್ದು. ಆ ತತ್ವಗಳು ಕೂಡ ಮೈಮನ ಸೂರೆಗೊಳ್ಳಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಆ ಭಾವಚಿತ್ರವನ್ನು ಅನಾವರಣಗೊಳಿಸುತ್ತಾರೆ. ಭಾವಚಿತ್ರವನ್ನು ಅನಾವರಣಗೊಳಿಸಿದ
ಬನ್ನಿ. ಪುಟ್ಟರಾಜ್ ಅವರು ಸಮಾಜ ಸೇವಕರು, ಮಲ್ಲಿಕಾರ್ಜುನ್ ಹಾಗೂ ಗಂಗಾಂಬಿಕೆ ದಂಪತಿಗಳು. ಹಾಗೆ ಪುಟ್ಟರಾಜರವರು, ರಾಜು ಸಾಣೆಹಳ್ಳಿ ಕಲಾತಂಡ, ಬಸವರಾಜ್ ಧನ್ನೂರವರು ಬೀದರ್ನಲ್ಲಿ ಬಸವ ಸಂಸ್ಕೃತಿಯನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಮುನ್ನಡೆಸಿರುವಂತವರು, ಈ ಬಸವ ಸಂಸ್ಕೃತಿ ಅಭಿಯಾನಕ್ಕಾಗಿ ಸೇವೆ ಸಲ್ಲಿಸಿದ್ದಾರೆ. ಬಸವರಾಜ್ ರೊಟ್ಟಿಯವರು.